ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಬ್ಲ್ಯಾಕ್ ಸ್ಪೈಸಸ್ ಅಂದರೆ ಕಪ್ಪು ಜೀರಿಗೆಯನ್ನು ನಾನಾ ರೀತಿಯ ಕಾಯಿಲೆಗಳಿಗೂ ಮದ್ದಾಗುತ್ತೆ. ಉದಾಹರಣೆ BPಗೆ, ಶುಗರ್ಗೆಲ್ಲ ಆಗುತ್ತೆ. ಮತ್ತು ಈಗ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ನರೆ ಕೂದಲು ಬರ್ತದೆ. ಆ ನರೆ ಕೂದಲು ಬಂದಾಗ ಆ ಹೇರ್ ಡೈ, ಈ ಹೇರ್ ಡೈ ಅಂತ ಹಾಕ್ಕೊಂಡು ನಾನಾ ರೀತಿಯ ಕಾಯಿಲೆಗಳು ತರಿಸ್ಕೊಂಡು ಅದ ವಾಸಿ ಮಾಡಲಿಕ್ಕೆ ಇನ್ನೊಂದು ಕೆಮಿಕಲ್ ಹಾಕಿ ನಮ್ಮ ಒಂದು ಆಯುಸ್ಸು ಕಡಿಮೆ ಮಾಡ್ಕೊತಾ ಇದ್ದೀವಿ. ಇಂತಹ ಒಂದು ಸಮಯಕ್ಕೆ ನಮಗೆ ಸಿಕ್ಕೋದು ನಮ್ಮ ಒಂದು ಡ್ರಗ್ ಹೌಸಲ್ಲಿ ಕಪ್ಪು ಜೀರಿಗೆ. ಈ ಕಪ್ಪು ಜೀರಿಗೆಯನ್ನು ಚೆನ್ನಾಗಿ ಉರಿಸ್ಬಿಟ್ಟು ಪುಡಿ ಮಾಡಿಕೊಂಡು ಶೇಖರಣೆ ಮಾಡಿ ಒಳ್ಳೆ ಎಳ್ಳೆಣ್ಣೆ, ಸೆಸಾಮ್ ಆಯಿಲ್ ಅಂತಾರೆ, ಆ ಎಳ್ಳೆಣ್ಣೆಯನ್ನು ಇದಕ್ಕೆ ಹಾಕಿ ಮತ್ತೆ ಕುದಿಸಿ ತಣ್ಣಗಾದ ಮೇಲೆ ಶೋಧಿಸ್ಕೊಂಡು ಅದು ಶೇಖರಣೆ ಮಾಡಿ ಆಗಾಗ ಹಚ್ಕೊತಾ ಬಂದರೆ ನರೆ ಕೂದಲು ಸಹ ಕಪ್ಪಗಾಗ್ತವೆ. ಇಂತಹ ರೆಮಿಡಿ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಸೀಡ್ಸಿಂದ, ಬೀಜಗಳಿಂದ ನಾವು ಮಾಡ್ಕೋಬೋದು. ಅದೇ ಒಂದು ಪಾಕೆಟಲ್ಲಿ ಬರುವಂತಹ ಅಥವಾ ಕ್ರೀಮು ಹಚ್ಚೋದ್ರಿಂದ ನಾನಾ ರೀತಿಯ ಕಾಯಿಲೆಗಳು ಇನ್ನೂ ಜಾಸ್ತಿ ಆಗ್ತವೆ. ತಲೆಯಲ್ಲಿ ಹೊಟ್ಟು ಜಾಸ್ತಿ ಆಗುತ್ತೆ, ಮತ್ತು ಮೈ ತುರಿಕೆ ಆಗುತ್ತೆ, ಇವೆಲ್ಲ ಆಗ್ತವೆ. ಆದ್ದರಿಂದ ಈ ಹೇರ್ ಡೈಯನ್ನು ಈ ಥರ. ಮತ್ತು ಈ ಕಾಫಿ ಪುಡಿ 1 ಚಮಚ, ಇದರ ಒಂದು ಚೂರ್ಣ 1 ಚಮಚ, ಮತ್ತು ಮೆಹಂದಿ 1-2 ಚಮಚ ಹಾಕಿ ಚೆನ್ನಾಗಿ ಕಲಸಿ ತಲೆಗೆ ಅಪ್ಲೈ ಮಾಡೋದ್ರಿಂದ ಅದು ಸಹ ಅಷ್ಟೇ ಬ್ಲ್ಯಾಕಿಶ್ ಆಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಈ ಒಂದು ಕಪ್ಪು ಜೀರಿಗೆನ ನಾವು ಹೇರ್ ಡೈಗೂ ಸಹ ಉಪಯೋಗಿಸಬಹುದು. ಸೇವನೆಗೂ ಅಲ್ಲದೆ ಎರಡು ಉಪಯೋಗಿಸ್ಬೋದು. ಸ್ನೇಹಿತರೆ ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.